ಧರ್ಮ ಮಾಡಿದೆ ಎಂದು ಯಮನಿಂದ ಬಿಡುವುದಿಲ್ಲ ಕೂಡಿಟ್ಟು ಅಣವ ಕಟ್ಟಿದ ಮನೆಯೊಳಗೆ ನಿನಗೆ ಜಾಗವಿಲ್ಲ ನನ್ನವಳೆಂದು ಕೈ ಹಿಡಿದು ತಂದ ಮಡದಿ ನಿನ್ನ ಜೊತೆಗೆ ಬರುವುದಿಲ್ಲ ಮುತ್ತಾಡಿ ಸಾಕಿದ ಮಕ್ಕಳು ನಿನ್ನ ಜೊತೆ ಬರುವರಲ್ಲ ಪಟ್ಟ ಪೀತಾಂಬರ ವಸ್ತ್ರಗಳು ಪೆಟ್ಟಿಗೆಯಲ್ಲಿ ಕೂಡಿಟ್ಟವಲ್ಲ ಜೀವ ಹೋಗುವಾಗ ನಿನ್ನವರ ಕಣೀರೊಂದೇ ನೀಡಬೇಕಲ್ಲಿಂಬಿಂಬಾದಲ್ಲಿರುವ ಜೀವ ಕಮ್ಮ ಸೂತ್ರ 都不懂。 ಿಕ್ಷಣ ನೋಡ್ತೀವಿ ಒಟ್ಟು ಸಾವು ನೋಡ್ತಾನೆ ಇದು ಜಗತ್ತಲ್ಲಿ ಒಂದು ದಿವ್ಸಕ್ಕೆ ಕದೇಶ್ ಜನ ಉಡುತಾರೋ ಒಂದಿನ ಕದೆಷ್ಟು ಜನ ಸಾಯ್ತಾರೋ ಆ ಸತ್ಯ ಗೊತ್ತು ನಮಗೆ ಒತ್ಕಂಡಾಗ ಏನು ಹೋಗ್ಲಿಲ್ಲ ಬಂದಾಗ ಏನು ತರಲಿಲ್ಲ ಅದ್ರ ಮಧ್ಯೆ ಹಾಳಾದ ಭಾವ ಬಿಡ್ತಿಲ್ಲ ಹೋಗೋ ತುಮೂರು ಎಕರೆ ಗದ್ದೆ ತೆಗೆದು ಬಿಡಬೇಕು ನಾ ಸಾಯ್ತಕ್ಕೆ ನಾಲ್ಕು ಮನೆ ಕಟ್ಬಿಡ್ಬೇಕು ನನ್ನ ಮಕ್ಳು ಹೆಂಡ್ತಿ ಭಾಳ ಸೇಫ್ಟಿ ಆಗಿದ್ಬಿಡು ಏನು ಸೇಫ್ಟಿ ಮಾಡಿಯಪ್ಪ ಏನು ಸೇಫ್ಟಿ ಮಾಡ್ತಿ ಬರಬಾರ್ದು ಕಾಯಿಲೆ ಬಂದರೆ ಅದೇ ಜಮೀನು ಮಾರಿ ನಿನ್ನ ಆಸ್ಪತ್ರೆಗೆ ಸೇರಿಸ್ತಾರೆ ಮಗ ಕೆಟ್ಟೋನಾದ್ರೆ ತಿಥಿ ಒಂದ್ ತಿಂಗಳಿಗೆ ಮೂರು ಸೆಲಗ್ರ ಮೀಟ್ ಮಾಡಿ ಮಡಗ್ತಾನೆ ನೀನೇನು ಸೇಫ್ಟಿ ಮಾಡುದು ಅವ್ರನ್ನ ನಾನೆಲ್ರೂ ಸ್ವದ್ರವಾಗಿ ಇಟ್ಬಿಡ್ತೇನೆ ರಾಮನ ಲಕ್ಷ್ಮಣನ್ನು ರಾಮನ್ನು ಬಾಲದ ಕೋಟೆ ಒಳಗೆ ಮಡಿಕ ಕೂತಿದ್ನಂತೆ ಆಂಜನೇಯ ನಾನು ರಕ್ಷಣೆ ಮಾಡಿಬಿಡ್ತೀನಿ ರಾಮನ್ನ ಅಂತ ಅವನ ಅಹಿರಾವಣ ಮಹಿರಾವಣ ಬಂದು ನೆಲ್ದೆಲ್ಲ ಕೊರ್ಕೊಂಡು ಹೊತ್ಕೊಂಡು ಹೊಂಟೋಗ್ಬಿಟ್ಟ ಅವರ ಹಂಗೆ ನಮ್ಮ ಜೀವನ ನಾವ್ಯಾರನ್ನೂ ಕೂಡ நான் சேஃப்டி மாட்டுபுட்ரு நான் ஆஸ்தி மாட்டுபுட் அல்ல நான் இருத்தாரே அதுக்கே தேனு சாயு தேனு அதுக்கேட்டு சுட்டு சுட்டு சுட்ட சு వెంకటేశరు అణ అంత ఐదు సవర కై కొట్ కళ్ళవ వస్తే ఉడ్స్బిట్ అర్హాక్బుట్ కళ్సేణు బట్టె కాణదు ఒం చిన్న బుడుదేహద మేలే స్నేహితు ఎంతబుట్ మెగ్ అడుత బాబా ఉమేశ్ బారో నోడ నన్న మన హింగతలు నన్న మన మహాలక్ష్మి హంగ్ ఉంటోల్ నోడో ఎంగ మన్గ్ నోడో ಬಡತನ ಕಿತ್ಕೊ ತಿಂತಿದ್ಕನೋ ಮದುವೆ ಮಾಡ್ಕೊ ಬಂದ ಮೇಲೆ ನನ್ನ ಮನೆ ಐಶ್ವರ್ಯ ಉಕ್ಬಿಡ್ತು ಅವ್ಳು ಮದುವೆ ಮಾಡ್ಕೊಂಡ್ಮೇಲೆ ನಾಲ್ಕೆಕ್ರೆ ಅದೇ ತಗೊಂಡೆ ಮೂರು ಮನೆ ಕಡತೆ ಮೂರು ಮಕ್ಳು ಮದುವೆ ಮಾಡಿದೆ ಒಂದೂವರೆ ಕೆ ಜಿ ಚಿನ್ನ ಮಾಡಿಸ್ತೆ ಐದು ಕೆಜಿ ಬೆಳ್ಳಿ ಮಾಡಿಸ್ತೆ ಮೂರು ಕಾರ್ ತಂದೆ ಚರ್ಮೇನೆಲ್ಲ ಅವಳೆ ಅವಳೇ ಮೇಲೆ ಮನೆ ಯಾಕೆ ಮಟವೆ ಹಾಕಿ ಆಸ್ತಿ ಹಾಕಿ ಒಡವೆ ಹಾಕೆ ವಸ್ತ್ರವೇ ಯಾಕೆ ಥೂ ನಂದೊಂದು ಜನ್ಮ ಅಲ್ಲೊಂದು ಹುಡುಗ ನಿಂತಿದ್ದ ನಟರಾಜ ಬಾಯ್ಲಿ ಅಂದ ಏನಣ ಅಂದ ಇದು ಆ ಮೂಗ್ ಬಟ್ ಬಿಚ್ಕೊಬಿಟ್ರಪ್ಪ ಬಿಡ್ರಪ್ಪ ಬೆಂಕಿಗೆ ಹಾಕಿ ಬಿಟ್ಟರು ಅಂತ ಮನೆ ಮಠ ಏನು ಬೇಡವಂತೆ ಮೂರು ಗ್ರಾಮ್ ಚಿನ್ನ ಬೇಯಿಸ್ಬಿಡ್ತಾರೆ ಅಂತ ಯೋಚನೆ ಬಂದು ಕೂತ್ ಕೂತ್ಗೆ ಮ್ಯಾಕೆ ನಮ್ಮ ಜೀವನ ಅದಕ್ಕೆ ಮಹನೀಯರು ಜ್ಞಾನಿಗಳು ಹೇಳ್ತಾರೆ ಬಂಧುಗಳೇ ಹತ್ತು ಎಂಟು ಲಕ್ಷ ಗಳಿಸಿ ಮತ್ತೆ ವ್ಯರ್ಥ ಚಿಂತ ಮಾಡಿ ಬರಿದೆ ಬಿದ್ದ ಬೆಳಕು ತಂದದ್ದೆಂಬು ವ್ಯರ್ಥ ಚಿಂತ ಮಾಡಿ ಬರಿದೆ ಸತ್ತು ಹೋದ ಮೇಲೆ ಅರ್ಥ ಯಾರಿಗಾವುದೋ ಕಟ್ಬಿಟ್ರೆ ಆಗ್ಲಿಲ್ಲ ಆ ಸಂತೋಷ ನೋಡಕ್ಕೆ ಬಿಡ್ಬೇಕಲ್ಲ ದೇವರು ಚಾಮರಾಜನಗರ ಜಿಲ್ಲೆ ಎಳಂದೂರು ತಾಲೂಕು ರೈಚಂಬಳ್ಳಿ ಎನ್ನುವುದು ಒಂದು ಗ್ರಾಮ ಅಲ್ಲಿ ನಂಜುಂಡ ಸ್ವಾಮಿ ಅಂತ ಒಬ್ಬರು ಪಾಪ ಹಾಲು ಮತದ ಜನಾಂಗದ ನಾಯಕರು ಅವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣನ ಮಹಾದ್ವಾರ ಕಟ್ಸಿದ್ರು ಪಾಪ ಅವ್ರ ಊರಲ್ಲಿ ಆರು ತಿಂಗಳು ಮೊದಲೇ ನಂಗೆ ಫೋನ್ ಮಾಡಿದ್ರು ಅದು ಉದ್ಘಾಟನೆಗೆ ನೀವು ಆಡ್ಬೇಕು ಸ್ವಾಮಿ ನಮ್ಮೂರಿಗೆ ಬಂದು ನಂಗೆ ಭಾಳ ಆಸೆ ಕರೆಸ್ಬೇಕು ಅಂತ ಅಂತ ಸ್ವಾಮಿ ಅಂತ ಅವ್ರ ಹೆಸರು ರೇಚಂಬಳ್ಳಿ ಗ್ರಾಮ ಆಯಿತು ಸರ್ ಅಂದೆ ತಿಂಗಳಿಗೆ ಮೂರು ಸಲ ಫೋನ್ ಮಾಡೋರು ಚೆನ್ನಾಗಿ ಆಡ್ಬೇಕು ಸ್ವಾಮಿ ಚೆನ್ನಾಗಿ ಆಡಬೇಕು ನೀವು ನಮ್ಮ ಭಾಗಕ್ಕೆ ಬಂದಿಲ್ಲ ನಮ್ಮೆಲ್ಲ ಜನಗಳು ಸಂತೋಷ ಪಡಬೇಕು ಕನಕದಾಸರ ಪದ ಆಡಬೇಕು ರಾಯಣ್ಣನ ಪದ ಆಡಬೇಕು ಮಾದೇಶ್ವರನ ಪದ ಆಡಬೇಕು ಸಿದ್ದಪ್ಪಾಜಿ ಆಡಬೇಕು ಅಂತ ಅಭಿಮಾನದಲ್ಲಿ ಕರೆಸಿದ್ರು ನಮ್ಮ ತಂಡ ಅಲ್ಲಿಗೆ ಹೋದ್ರೆ ಅವ್ರಿಗೆ ಏನು ಆನಂದವೋ ಭಾಳ ಸಂತೋಷ ಅವ್ರಿಗೆ ನಾಳೆ ಉದ್ಘಾಟನೆ ಬೆಳಗ್ಗೆ ಇವತ್ತು ಸಂಜೆ ನಮ್ಮ ಕಾರ್ಯಕ್ರಮ ಎಲ್ಲ ಊಟ ಮಾಡಿಸಿದರು ನಿಮ್ಗೇನು ಬೇಕು ಸ್ವಾಮಿ ಸಮಯ ಕಮ್ಮಿ ನನಗೆ ನಾನು ರಾತ್ರಿಯೆಲ್ಲ ಆಡೋದಿಲ್ಲ ಸ್ವಾಮಿ ಒಂದು ಮೂರು ಗಂಟೆ ಟೈಮ್ ಆಡ್ತೀನಿ ಅಂದರೆ ಒಂದೇ ಗಂಟೆ ಆಡಪ್ಪ ನೀನು ಒಂದೇ ಗಂಟೆ ಆಡು ಸಾಕು ನಮ್ಗೆ ಆಡಬೇಕಷ್ಟೇ ಎಲ್ಲ ರೆಡಿ ಮಾಡ್ದೋ ವಾದ್ಯ ಸ್ಟೇಜ್ ಮೇಲೆ ಕೂತ್ಕೊಂಡೆ ಒಂದು ಪ್ರಾರ್ಥನೆ ಆಡಿದೆ ಸ್ಟೇಜ್ ಮೇಲೆ ಬಂದು ಊನಾರ ಹಾಕ್ಬಿಟ್ಟು ಕೆಳಕ್ಕೆ ಹೋಗಿ ಕೂತ್ಕೊಂಡವ್ರು ಮ್ಯಾಗೆ ಕೇಳಲೇ ಇಲ್ಲ ನಾಲ್ಗೆ ಕಚ್ಚಿದ್ರು ಮೊದಲೇ ಸುರಿಯಿತು ನಿಲ್ಸ್ರಪ್ಪ ಅಂದರು ಪಕ್ಕದಲ್ಲೇ ಹೊತ್ಕೊಂಡು ಓಡೋದ್ರು ಆಸ್ಪತ್ರೆಗೆ ಅಲ್ಲಿಂದ ಫೋನ್ ಮಾಡ್ರು ಸತ್ತೇ ಹೋದರು ಅಂತ ಎಷ್ಟು ಚಂದ ಕಟ್ಟಡ ಕಡಿಸಿ ಎಷ್ಟು ಮಹಾದ್ವಾರ ಕಡಿಸಿ ಎಷ್ಟು ಚೆನ್ನಾಗಿ ಕರೆಸಿ ಅನ್ನ ಹಾಕ್ಬೇಕು ಅಂತ ಆಸೆ ಇಟ್ಟು ಮನುಷ್ಯನ ಭಗವಂತ ಉದ್ಘಾಟನೆ ನೋಡಕ್ ಬಿಡ್ಲಿಲ್ಲಲ್ರಿ ಎಷ್ಟು ಚೆನ್ನಾಗಿ ಅರ್ಥ ಗೊತ್ತಾ ಮಾಡ ಜೀವನ ನಾವೆಲ್ಲ ಕರ್ತವ್ಯ ಪಜ್ಞರಷ್ಟೇ ಬೆಳೆ ಬೆಳಿ ಇದೆ ಅನುಭವಿಸು ತಿನ್ನು ಯೋಗ್ಯತೆ ಕೊಟ್ಟವನ ಹತ್ತು ಹತ್ತೆಕರೆ ತುಂಬಾ ಭತ್ತ ಬೆಳೆದ್ಬಿಟ್ರೆ ಏನ್ ಬಂತು ಶುಗರ್ ಬಂದ್ರೆ ಅನ್ನ ತಿನ್ನಂಗಿಲ್ಲ ಮನೆಯರ್ತಿ